Hi friends, Oneindia Kannada ದ defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಭಾರತ ಈಗ ಜಾಗತಿಕ ಶಕ್ತಿಯಾಗಿದೆ. ಹೀಗಾಗಿ ಜಗತ್ತಿನ ಎಲ್ರಿಗೂ ಕೂಡ ಭಾರತ ಬೇಕೇ ಬೇಕಾಗಿದೆ. ಜಾಗತಿಕ ಮಟ್ಟದಲ್ಲಿ ಭಾರತ ಮತ್ತೊಮ್ಮೆ ತನ್ನ ಶಕ್ತಿಯನ್ನು ತೋರಿಸಿದ್ದು, Ukrain ದೇಶಕ್ಕೆ ಭೇಟಿ ನೀಡಿದ ಭಾರತದ ಪ್ರಧಾನಿ Narendra Modi ಯುದ್ಧದ ನಷ್ಟದ ಕುರಿತಾಗಿ ಮಾಹಿತಿಯನ್ನು ಪಡೆದಿದ್ರು. ಅಲ್ಲದೆ ಭಾರತದ ಕಡೆಯಿಂದ ಮಾನವೀಯ ನೆರವನ್ನು ಕೊಡ್ಲಿಕ್ಕೆ ಕೂಡ ನಿರ್ಧರಿಸಿದ್ರು. ಹೀಗಿದ್ದಾಗ ಖುದ್ದು ಅಮೆರಿಕ ಅಧ್ಯಕ್ಷರೇ ಪ್ರಧಾನಿ ಮೋದಿ ಅವರಿಗೆ ಫೋನ್ ಕಾಲ್ ಮಾಡಿ ಏನ್ ಹೇಳಿದ್ದಾರೆ ಗೊತ್ತಾ? ಹೌದು, ಪ್ರಧಾನಿ Narendra Modi ಜೊತೆಗೆ ಅಮೆರಿಕ ಅಧ್ಯಕ್ಷರಾದ ಜೋ ಬೈಡನ್ ಮಹತ್ವದ ಮಾತುಕತೆ ನಡೆಸಿದ್ದಾರೆ. ದೂರವಾಣಿಯ ಮೂಲಕ ಮಾತುಕತೆ ನಡೆಸಿರುವ ಇಬ್ಬರು ನಾಯಕರು Ukrain ಹಾಗೆ Russia ಯುದ್ಧದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇದೇ ಸಮಯದಲ್ಲಿ ಭಾರತದ ಪ್ರಧಾನಿ ಮೋದಿ ಅವರ ನಿರ್ಧಾರ ಹಾಗೆ Ukrain ವಿಚಾರದಲ್ಲಿ ಕೈಗೊಂಡಿರುವ ಕ್ರಮದ ಬಗ್ಗೆ ಅಮೆರಿಕ ಅಧ್ಯಕ್ಷರಾದ ಜೋ ಬೈಡನ್ ಹೆಮ್ಮೆ ಕೂಡ ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ Ukrain ದೇಶಕ್ಕೆ ಪ್ರಧಾನಿ Narendra Modi ಭೇಟಿ ನೀಡಿದ್ದ ಬಗ್ಗೆ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಹೇಳಿದ್ದೇನು ನೋಡೋಣ. ಕಳೆದ ಎರಡು ವರ್ಷಗಳಿಂದಲೂ ನಿರಂತರವಾಗಿ ಕಿತ್ತಾಡ್ತಾ ಇರುವ Russia ಹಾಗೆ Ukrain ಪ್ರಪಂಚದ ನಿದ್ದೆಯನ್ನು ಕೆಡಿಸಿದೆ. ಯಾಕಂತಂದ್ರೆ ಇಬ್ಬರ ನಡುವೆ ಯುದ್ಧ ನಡೆಯುವಂತಹ ಸಮಯದಲ್ಲಿ ಜಗತ್ತಿಗೂ ಸಂಕಷ್ಟ ಎದುರಾಗುವಂತಹ ಭಯ ಕಾಡ್ತಾ ಇದೆ. ಯಾಕಂದ್ರೆ ಇಬ್ಬರ ಬಳಿಯೂ ಕೂಡ ಪರಮಾಣು ಅಸ್ತ್ರ ಬಳಸುವ ಅವಕಾಶ ಇದೆ. ಹೀಗಿದ್ದಾಗ ಭಾರತದ ಪ್ರಧಾನಿ ಮೋದಿಯವರು ಇತ್ತೀಚೆಗೆ ತಾನೇ Ukrain ಗೆ ಭೇಟಿ ನೀಡಿದ್ರು. ಅದಕ್ಕೂ ಮೊದಲು Russia ಗೆ ಕೂಡ ಭೇಟಿ ನೀಡಿ ಯುದ್ಧವನ್ನು ನಿಲ್ಲಿಸುವಂತೆ ಸಲಹೆಯನ್ನು ನೀಡಿದ್ರು. ಹೀಗಿದ್ದಾಗ ಭಾರತದ ಪ್ರಧಾನಿ ಮೋದಿ ಅವರಿಂದಲೇ Ukrain ದೇಶಕ್ಕೆ ಈಗ ನೆರವು ಕೂಡ ಸಿಗುವಂತಾಗಿದೆ. ಹೀಗೆ ಭಾರತ ನೀಡ್ತಾ ಇರುವ ನೆರವಿನ ಬಗ್ಗೆ ಜೋ ಬೈಡನ್ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ Ukrain ಗೆ ಮಾನವೀಯ ನೆಲೆಯಲ್ಲಿ ಬೆಂಬಲವನ್ನು ನೀಡಿ ಶಾಂತಿ ಸಂದೇಶ ಸಾರಿದಕ್ಕಾಗಿ ಅಮೆರಿಕ ಅಧ್ಯಕ್ಷ ಬೈಡನ್ ಅವರು ಇದೀಗ ಪ್ರಧಾನಿ ಮೋದಿ ಅವರನ್ನು ಹೊಗಳಿದ್ದಾರೆ. ಇದರೊಂದಿಗೆ ಈಗಿನ ಪರಿಸ್ಥಿತಿಯಲ್ಲಿ ಇಂಡೋ ಹಾಗೆ ಪೆಸಿಫಿಕ್ನಲ್ಲಿ ಶಾಂತಿ ಮತ್ತು ಸಮೃದ್ಧಿಗಾಗಿ ಒಟ್ಟಾಗಿ ಕೆಲಸ ಮಾಡಲು ನಮ್ಮ ಬದ್ಧತೆ ಬಗ್ಗೆಯೂ ಚರ್ಚೆ ನಡೆಸಿದ್ದೇವೆ ಅಂತ ಅಂದಿದ್ದಾರೆ ಬೈಡನ್. ಹಾಗೆ ಜೋ ಬೈಡನ್ ಜೊತೆಗಿನ ಚರ್ಚೆ ಬಗ್ಗೆ ಪ್ರಧಾನಿ ಮೋದಿ ಕೂಡ ಮಾಹಿತಿ ನೀಡಿದ್ದಾರೆ. ಈ ಬಗ್ಗೆ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. Israel ಹಾಗೂ Hezbollah ಮುಖಾಮುಖಿ ಬಳಿಕ ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. Hezbollah ದೊಡ್ಡ ದಾಳಿ ನಡೆಸಿ Israel ಮೇಲೆ ಪ್ರತೀಕಾರ ತೀರಿಸಿಕೊಂಡಿದೆ. ಈ ರೀತಿ ಇದ್ರೂ ಕೂಡ Israel ಮೇಲಿನ ದಾಳಿಯಿಂದ Iran ಹಾಗೂ ಅದರ ಪ್ರಾಕ್ಸಿ ಪಡೆಗಳು ಹಿಂದೆ ಸರಿದಿಲ್ಲ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ Israel ಗೆ ಅಮೆರಿಕ ಮತ್ತೊಂದು ಎಚ್ಚರಿಕೆಯನ್ನ ನೀಡಿದೆ. ಯಾವುದೇ ಕಾರಣಕ್ಕೂ ತಾತ್ಸಾರ ಬೇಡ, ಎಚ್ಚರವಾಗಿರಿ, ಎಲ್ಲದಕ್ಕೂ ಸಿದ್ಧವಾಗಿರಿ ಅಂತ ಹೇಳಿದೆ. ಇದರ ಬೆನ್ನಲ್ಲೇ ಯೆಮೆನ್ನ ಹೌತೀಸ್ ಸಂಘಟನೆ Israel ಮೇಲೆ ದಾಳಿ ನಡೆಸಿರೋದು ತೀವ್ರ ಕುತೂಹಲವನ್ನು ಸೃಷ್ಟಿಸಿದೆ. ಹೌದು, Israel ಮೇಲೆ Hezbollah ದಾಳಿಯ ಬಳಿಕ Iran ನಾಯಕರು ಹಾಗೂ ಇತರರ ಪ್ರತಿಕ್ರಿಯೆಯನ್ನು ನೋಡಿದ್ರೆ Israel ಗೆ ರಿಲೀಫ್ ಸಿಕ್ಕಿಲ್ಲ ಎಂಬಂತೆ ಕಾಣ್ತಾ ಇದೆ. ಈ ಬಗ್ಗೆ ಅಮೆರಿಕದ ವಾಯುಪಡೆಯ ಮೇಜರ್ ಜನರಲ್ ಪ್ಯಾಟ್ರಿಕ್ ರೈಡರ್ ಸ್ವತಃ ಮಾತನಾಡಿದ್ದು, Iran ತನ್ನ ದಾಳಿಯಿಂದ ಹಿಂದೆ ಸರಿದಿಲ್ಲ, Israel ಮೇಲೆ ಪ್ರತೀಕಾರದ ದಾಳಿಯ ಬೆದರಿಕೆ ಇದ್ದೇ ಇದೆ ಅಂತ ಹೇಳುವ ಮೂಲಕ Israel ಗೆ ಎಚ್ಚರಿಕೆ ನೀಡಿದ್ದಾರೆ.
ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಹತ್ಯೆಗೆ ಪ್ರತೀಕಾರ ತೀರಿಸಿಕೊಳ್ಳೋದಾಗಿ Iran ಬಹಿರಂಗವಾಗಿಯೇ ಘೋಷಿಸಿರೋದ್ರಿಂದ ಅದು ತನ್ನ ಹೆಜ್ಜೆಯನ್ನ ಹಿಂದಿಡಲ್ಲ ಅಂತ ಅಮೆರಿಕ ನಂಬಿದೆ. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಯೆಮೆನ್ ಬಳಿ Israel ನ ಮತ್ತೊಂದು ಹಡಗಿನ ಮೇಲೆ ದಾಳಿ ನಡೆದಿದೆ. ಮಾನವರಹಿತ ಡ್ರೋನ್ ಹಡಗಿನ ಮೇಲೆ ನಿನ್ನೆ ದಾಳಿ ನಡೆಸಿದ್ದು, Iran ಬೆಂಬಲಿತ ಹೌತೀಸ್ ಈ ದಾಳಿ ನಡೆಸಿರೋದು ಸ್ಪಷ್ಟವಾಗಿದೆ. ಯೆಮೆನ್ ರಕ್ಷಣಾ ಸಚಿವ Major General Mohammed Nasser Al Atifi Houthis ಸೇರಿ ಯೆಮೆನ್ ಪಡೆಗಳು Israel ಮೇಲೆ ದಾಳಿ ನಡೆಸಲು ಸಿದ್ಧವಾಗಿದೆ ಅಂತ ಘೋಷಿಸಿದ್ದಾರೆ. ಅದರಲ್ಲೂ ಕೂಡ ಹೌತೀಸ್ Israel ಮೇಲೆ ದಾಳಿ ನಡೆಸಲು ಹಾತೊರಿತಾ ಇರೋದು Israel ಗೆ ನುಂಗಲಾರದ ತುತ್ತಾಗಿದೆ. ಇತ್ತ Hezbollah ಸಂಘಟನೆಯ ದಾಳಿಯನ್ನ Iran ಶ್ಲಾಘಿಸಿದ್ದು, ಅಂತಹ ದಾಳಿಗಳನ್ನು ತಡೆಯುವ ಸಾಮರ್ಥ್ಯವನ್ನ Israel ಕಳೆದುಕೊಂಡಿದೆ ಅಂತ ಅಂದಿದೆ Iran. ಇನ್ನು Iran ವಿದೇಶಾಂಗ ಸಚಿವಾಲಯದ ವಕ್ತಾರ ನಾಸರ್ ಕನಾನಿ Israel ಸೇನೆಯ ತನ್ನ ಪರಿಣಾಮಕಾರಿ ಹಾಗೂ ಆಕ್ರಮಣಕಾರಿ ಮತ್ತು ನಿರೋಧಕ ಶಕ್ತಿಯನ್ನು ಕಳೆದುಕೊಂಡಿದೆ. ಈಗ ಅದರ ಮೇಲೆ ನಡೆಯುವಂತಹ ದಾಳಿಗಳ ವಿರುದ್ಧ ತನ್ನನ್ನು ತಾನು ರಕ್ಷಿಸಿಕೊಳ್ಬೇಕು ಅಂತ ಅಂದಿದ್ದಾರೆ. Hezbollah ದಾಳಿಯ ಬಳಿಕ Iran ವಿದೇಶಾಂಗ ಸಚಿವ ಅಬ್ಬಾಸ್ ಆರಕ್ಚಿ Israel ಮೇಲೆ ಪ್ರತೀಕಾರ ತೀರಿಸಿಕೊಂಡೇ ತೀರಿಸಿಕೊಳ್ತೇವೆ, ಅದು ಬಹಳ ಯೋಜನಾಬದ್ಧ ದಾಳಿಯಾಗಿರ್ತದೆ ಅಂತ ಅಂದಿರೋದು Israel ನ ಆತಂಕವನ್ನ ಹೆಚ್ಚಿಸಿದೆ. Hezbollah ದಾಳಿಯ ಬಳಿಕ ಅಮೆರಿಕ ಎಚ್ಚೆತ್ತುಕೊಂಡಿದ್ದು Israel ಜೊತೆಗೆ ನಿಲ್ಲಿಕ್ಕೆ ಅಗತ್ಯ ತಯಾರಿಯನ್ನು ನಡೆಸಿದೆ. ಅಮೆರಿಕದ ಜಾಯಿಂಟ್ ಚೀಫ್ಸ್ ಆಫ್ ಸ್ಟಾಫ್ನ ಅಧ್ಯಕ್ಷ ಸಿ ಕ್ಯೂ ಬ್ರೌನ್ ಇಸ್ರೇಲಿ ಮಿಲಿಟರಿಯ chief of general staff Herzi Halevi ಅವರನ್ನ ಭೇಟಿ ಮಾಡಿ ಚರ್ಚೆ ನಡೆಸಿದ್ದಾರೆ. ಈ ವೇಳೆ ಉತ್ತರ Israel ನ ಜನರ ರಕ್ಷಣೆ ನಮ್ಮ ಜವಾಬ್ದಾರಿಯಾಗಿದ್ದು, Hezbollah ದ ಕಮಾಂಡರ್ಗಳನ್ನು ಹೊಡೆದುರುಳಿಸ್ತೇವೆ, ಜೊತೆಗೆ Hezbollah ಸಂಘಟನೆಯ ಸಾಮರ್ಥ್ಯವನ್ನ ಕನಿಷ್ಠ ಮಟ್ಟಕ್ಕೆ ಇಳಿಸ್ತೇವೆ ಅಂತ ಘೋಷಿಸಿದ್ದಾರೆ. ಈ ಮೂಲಕ ನಮ್ಮ ತಂಟೆಗೆ ಬಂದ್ರೆ ನಾವು ಸುಮ್ಮನೆ ಇರೋದಿಲ್ಲ, ನಾವು ಎಲ್ಲದಕ್ಕೂ ಕೂಡ ಸಿದ್ಧ ಅಂತ Iran ಸೇರಿ Hezbollah ಗೆ ಬಿಗ್ ವಾರ್ನಿಂಗ್ ನೀಡಿದ್ದಾರೆ. ಒಟ್ನಲ್ಲಿ ಮಧ್ಯಪ್ರಾಚ್ಯದಲ್ಲಿ ಸದ್ಯಕ್ಕೆ ಪರಿಸ್ಥಿತಿ ತಿಳಿಯಾಗುವಂತಹ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. Hezbollah ಗಳು ಮೊದಲ ದಾಳಿ ನಡೆಸಿದೆ ಆದರೂ ಸುತ್ತಲೂ ಶತ್ರುಗಳನ್ನು ಇಟ್ಕೊಂಡಿರುವ Israel ಗೆ ಸಂಕಟ ತಪ್ಪಿಲ್ಲ. ಇನ್ನು Iran ಪ್ರತೀಕಾರದ ದಾಳಿ ಬಾಕಿ ಉಳಿದಿದ್ದು ಅದನ್ನು Israel ಯಾವ ರೀತಿ ಎದುರಿಸ್ತದೆ ಎಂಬುದೇ ಈಗ ಕುತೂಹಲ ಸೃಷ್ಟಿಸಿದೆ. ಈ ಬೆಳವಣಿಗೆ ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ಸುಧಾರಿಸುತ್ತೋ ಅಥವಾ ಮಹಾಯುದ್ಧಕ್ಕೆ ನಾಂದಿ ಹಾಡುತ್ತೋ ಕಾದು ನೋಡಬೇಕಾಗಿದೆ.
Ukrain ಮತ್ತು Russia ನಡುವೆ ಸೇನಾ ಸಂಘರ್ಷ ತೀವ್ರಗೊಂಡಿದ್ದು, ಮೊನ್ನೆ ರಾತ್ರಿ Russia ನೂರಕ್ಕೂ ಅಧಿಕ ಡ್ರೋನ್ ದಾಳಿ ನಡೆಸಿದೆ ಅಂತ Ukrain ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಹೇಳಿದ್ದಾರೆ. ಈಗ ಯುದ್ಧದ ಕಾಲವಲ್ಲ, ಏನ್ ಸಮಸ್ಯೆಗಳಿದ್ರೂ Russia ಮತ್ತು Ukrain ನಾಯಕರು ಪರಸ್ಪರ ಕುತ್ಕೊಂಡು ಮಾತುಕತೆ ಮೂಲಕ ಬಗೆಹರಿಸಿಕೊಳ್ಬೇಕು ಅಂತ Ukrain ಗೆ ಪ್ರಧಾನಿ Narendra Modi ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಆ ದೇಶದ ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಅವರಿಗೆ ಮನವರಿಕೆ ಮಾಡಿ ವಾಪಸಾದ ಬೆನ್ನಲ್ಲಿಯೇ ಈ ಬೆಳವಣಿಗೆಗಳು ನಡೆದಿದೆ. Russia ನಡೆಸಿದ ದಾಳಿಗೆ ಕೆಲವರು ಮೃತಪಟ್ಟಿದ್ದು, ತುಂಬಾ ಜನರು ಗಾಯಗೊಂಡಿದ್ದಾರೆ. Russia ನಡೆಸಿದ ದಾಳಿಯು Ukrain ನ ಇಂಧನ ವಲಯಕ್ಕೆ ಭಾರಿ ನಷ್ಟವನ್ನು ಉಂಟು ಮಾಡಿದೆ ಅಂತ ಜೆಲೆನ್ಸ್ಕಿ ತಿಳಿಸಿದ್ದಾರೆ. ಇನ್ನು ಪಶ್ಚಿಮ Ukrain ನ ಕಿಯಾವ್ನಿಂದ ಒಡೆಸಾ ಮತ್ತು ಕಾರ್ಕಿವ್ ಪ್ರದೇಶದಲ್ಲಿನ ಬಹುತೇಕ ಮೂಲಸೌಕರ್ಯಗಳನ್ನು ಗುರಿಯಾಗಿಸಿಕೊಂಡು Russia ದಾಳಿ ನಡೆಸಿದೆ ಅಂತ ಹೇಳಿದ್ದಾರೆ. ಇನ್ನು ನಿನ್ನೆ Russia Ukrain ಮೇಲೆ ದಾಳಿಯನ್ನು ಮುಂದುವರೆಸಿದೆ. ಈ ವೇಳೆ ಮೂವರು ಮೃತಪಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಮಧ್ಯೆ Russia ದ ಪ್ರಧಾನ ನಗರವಾಗಿರುವ ಸರಟೋವ್ ಮೇಲೆ Ukrain ಡ್ರೋನ್ ದಾಳಿ ನಡೆಸಿದೆ. ಈ ಪೈಕಿ ಒಂದು ಡ್ರೋನ್ ಆ ನಗರದ ಅತಿ ಎತ್ತರದ ಕಟ್ಟಡಕ್ಕೆ ಅಪ್ಪಳಿಸಿದೆ. ಈ ಕುರಿತು ವಿಡಿಯೋ ವೈರಲ್ ಆಗಿದೆ. ನೆಟ್ಟಿಗರೆಲ್ಲರೂ ಕೂಡ ಇದೊಂದು ನೈನ್ ಇಲೆವೆನ್ ಮಾದರಿಯ ದಾಳಿಯನ್ನು ಪ್ರತಿಬಿಂಬಿಸುವಂತೆ ಇದೆ ಅಂತ ಅಚ್ಚರಿಪಟ್ಟಿದ್ದಾರೆ. ಎರಡ್ ಸಾವಿರದ ಒಂದರಲ್ಲಿ ಅಲ್ ಖೈದಾ ಉಗ್ರರು ನ್ಯೂಯಾರ್ಕ್ನಲ್ಲಿರುವಂತಹ ವರ್ಲ್ಡ್ ಟ್ರೇಡ್ ಸೆಂಟರ್ಗೆ ವಿಮಾನ ಡಿಕ್ಕಿ ಹೊಡೆಸಿ ದಾಳಿಯನ್ನು ನಡೆಸಿದ್ರು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.